ಬಳ್ಳಾರಿಯ ಸೆಂಟ್ರಲ್ ಜೈಲ್ ಮುಂಭಾಗ darshan ಮಹಿಳಾ ಅಭಿಮಾನಿಯೊಬ್ಬರು ಹೈಡ್ರಾಮಾ ಮಾಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. darshanರನ್ನ ನಾನು ಮದುವೆ ಆಗ್ಬೇಕು ಅಂತ ಹೇಳಿ ಹಠ ಹಿಡಿದಿದ್ದಾರೆ. darshan ನೋಡಲೇಬೇಕು ಅಂತ ಜೈಲಿನ ಮುಂಭಾಗ ಪಟ್ಟು ಹಿಡಿದಿರುವಂಥದ್ದು ಅಭಿಮಾನಿ. ಬೆಂಗಳೂರಿಂದ ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ಬಂದಿದ್ದಾರೆ ಲಕ್ಷ್ಮಿ ಎನ್ನುವಂಥ ಮಹಿಳೆ. ಜೈಲು ಮುಂಭಾಗ ಬಂದು ಜೈಲು ಸಿಬ್ಬಂದಿ ಜೊತೆ ಕಿರಿಕ್ ಮಾಡಿಕೊಂಡಿದ್ದಾರೆ. ನಾನ್ darshanರನ್ನ ನೋಡ್ಲೇಬೇಕು, darshanರನ್ನ ಮೀಟ್ ಆಗಬೇಕು, ಈ ರೀತಿಯಾಗಿ ಮಹಿಳೆ ಜೈಲು ಸಿಬ್ಬಂದಿ ಬಳಿ ಬೇಡಿಕೆಯನ್ನ ಇಟ್ಟಿದ್ದಾರೆ. ಇದಕ್ಕೊಪ್ಪದಂತ ಜೈಲು ಸಿಬ್ಬಂದಿ ಬಳಿ ಕಿರಿಕ್ ಮಾಡಿಕೊಂಡಿದ್ದಾರೆ, ಜಗಳ ತೆಗೆದಿದ್ದಾರೆ, ಹೈಡ್ರಾಮಾ ಆಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಬೆಂಗಳೂರು ಮೂಲದ ಮಹಿಳೆಯೊಬ್ಬರು ಬಳ್ಳಾರಿಯ ಸೆಂಟ್ರಲ್ ಜೈಲಿಗೆ ಹೋಗ್ತಾರೆ. ಆ ಮಹಿಳೆ ಹೆಸರು ಲಕ್ಷ್ಮಿ ಅಂತೇಳಿ. ಇದಕ್ಕೆ ಕಾರಣ darshan ಅವರನ್ನ ಮೀಟ್ ಆಗಬೇಕು ಎನ್ನುವಂಥ ಕಾರಣಕ್ಕಾಗಿ. ಗಮನಿಸ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ಈ ಮಹಿಳೆ ಹೆಸರು ಲಕ್ಷ್ಮಿ. ನೀವು ನೋಡ್ತಾ ಇರುವಂಥದ್ದು ಬಳ್ಳಾರಿಯ ಸೆಂಟ್ರಲ್ ಜೈಲಿನ ಮುಂಭಾಗದ ದೃಶ್ಯಾವಳಿಗಳು. ಜೈಲು ಸಿಬ್ಬಂದಿ ಅಲ್ಲಿದ್ರು. ಜೈಲು ಸಿಬ್ಬಂದಿಯ ಬಳಿ ಮಹಿಳೆ ಕೇಳ್ಕೊಂಡಿದ್ದಾರೆ, ನಾನೀಗ darshan ಅವರನ್ನ ನೋಡ್ಬೇಕು, ನೋಡ್ಲೇಬೇಕು ಅಂತೇಳಿ ಹಠ ಹಿಡಿದಿದ್ದಾರೆ. ನಾನು ಬಂದಿರೋದು ಬೆಂಗಳೂರಿಂದ, darshanರನ್ನ ನೋಡಬೇಕು, ಅದಕ್ಕೆ ಕಾರಣವೂ ಕೂಡ ಕೊಟ್ಟಿದ್ದಾರೆ.
ಏನು ಅಂತದ್ ಏನ್ ಮಾಡೋರು ಮೇಡಮ್, ಏನ್ ಮಾಡೋರು ಹೇಳಿ? ಅದು ಯಾಕೆ ಈ ತರ ಇಲ್ಲಿ ಅಲ್ಲಿ ನೀವು ಸಿಟಿಲಿಂದ ಇಲ್ಲಿ ತನಕ ಹೋಗಿದ್ದೀರಾ, ಇಲ್ಲಿ ಯಾಕೆ ಬಳ್ಳಾರಿ ಇಲ್ಲಿ ಫಿಕ್ಸ್ ಮಾಡಿದ್ದೀರಾ?
ಹಾಗಾದ್ರೆ ಬೆಂಗಳೂರಿನಿಂದ ಬಳ್ಳಾರಿಗೆ ಈ ಮಹಿಳೆ darshanರನ್ನ ಹುಡ್ಕೊಂಡು ಬಂದಿದ್ದು ಯಾಕೆ?
ಯಾರು ಸೆಕ್ಯೂರಿಟಿ ಇರಲ್ಲ, ಯಾರು ಇರಲ್ಲ, ಯಾರು ಎಲ್ಲ ಎಲ್ಲ ಬ್ಯಾನ್ ಮಾಡ್ಬೇಕು ಹಂಗಿದ್ರೆ.
ಎಲ್ರಿಗೂ ಕೂಡ ಕುತೂಹಲ ಇದೆ, ಅದನ್ನು ಕೂಡ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ.
ಆಮೇಲೆ ಸಿಟಿನವರು ಖಾಕಿ ಬಟ್ಟೆ ಹಾಕೊಂಡವ್ರು ಇಲ್ಲಿ ಬರ್ಬೇಕು, ಹಳ್ಳಿ ಎಲ್ಲೆಲ್ಲಿ ಹಳ್ಳಿ ಅದ ಅಲ್ಲಿ ಬರ್ಬೇಕು, ಎಲ್ಲೆಲ್ಲಿ ಹಳ್ಳಿ ಅದ ಅಲ್ಲಿ ಬರ್ಬೇಕು.
darshanರನ್ನ ನೋಡೋಕೆ ಈಗಾಗಲೇ ಸಂಬಂಧಿಗಳು ಬರ್ತಾ ಇದ್ದಾರೆ, ಅವರ ಕುಟುಂಬದವರು ಬರ್ತಾ ಇದ್ದಾರೆ. ಅದನ್ನ ಹೊರತುಪಡಿಸಿ ಅವ್ರಿಗೆ ಯಾಕೆ ಮಾತ್ರ ಅವಕಾಶವನ್ನ ಕೊಡ್ತೀರಾ, ನನಗೂ ಕೂಡ ಅವಕಾಶವನ್ನ ಕೊಡಿ ಅಂತ ಈ ಮಹಿಳೆ ಕೇಳ್ಕೊಂಡಿದ್ದಾರೆ.
ಬೆಂಗಳೂರು ಸಿಟಿನವರು ಖಾಕಿ ಬಟ್ಟೆ ಉಟ್ಕೊಂಡು ಇಲ್ಲಿ ಕಳ್ಸೋರಲ್ಲ, ಇಲ್ಲಿ ಬರ್ಬೇಕು. ಇನ್ನ ಈ ಹಳ್ಳಿದವರು ಅಲ್ಲಿ ಹೋಗ್ಬೇಕು, ಡ್ಯೂಟಿ ಮಾಡ್ಬೇಕು. ಅಲ್ಲಿ ಹೇಳೋದು ಇದನ್ನೇ. ಯಾಕೆ ಕಳ್ಸಲ್ಲ, ಯಾಕೆ ಇರ್ತೀರ? ಎಲ್ಲ ಯಾರು ಹುಡ್ದಿಲ್ವಾ, ಯಾರು ಜೀವ ಹುಡ್ದಿಲ್ವಾ? ಒಂದ್ ಹೆಣ್ಮಗು ಒಂದ್ ಹೆಣ್ಮಗುದು ಮಾನ ಕಾಪಾಡೋರಂದ್ರೆ ಯಾಕೆ ಯಾಕೆ ಈ ತರ ಇಷ್ಟು ಇರ್ತೀರಾ?
ಸಿದ್ದಣ್ಣ.
ಎಲ್ಲರಿಗೂ ಹೊರಗಡೆ ನೋಡಕ್ ಅವಕಾಶ ಇಲ್ವಾ? ಬಿಡ್ಲೇಬೇಕು, ನೋಡ್ಲೇ ಹೋಗ್ಬೇಕು, ಆಯ್ತಾ?
ಈಗ ಎದಕ್ಕೆ ಬಂದೆ ಇಲ್ಲಿ?
ನಾ ನೋಡಕ್ಕೆ ಬಂದೀನಿ, ಯಾರು darshan ನೋಡ್ಕೊಂಡು ಹಣ್ಣು ತಗೋ ಬಂದಿದ್ದೆ, ಅಲ್ಲಿ ಇಟ್ಟಿದ್ದೀನಿ.
ಎಲ್ಲಿಂದ ಬಂದೆ?
ನಾನ್ ಗುಲ್ಬರ್ಗಲ್ಲಿಂದ ಬ ಗುಲ್ಬರ್ಗದವ್ರು.
ಹಾಗಾದ್ರೆ darshanರನ್ನ ನೋಡೋಕೆ ಸಂಬಂಧಿಗಳಿಗೆ ಮಾತ್ರ ಅವಕಾಶ, ನಾನು ಮದುವೆ ಆಗೋಕೆ ರೆಡಿ ಇದ್ದೀನಿ ಅಂತ ಲಕ್ಷ್ಮಿ ಹೇಳಿದ. ನಾನು darshanರನ್ನ ಮದುವೆ ಆಗ್ಬೇಕು ಅಂತ ಲಕ್ಷ್ಮಿ ಹೇಳಿರೋದು. ವಿಜಯಲಕ್ಷ್ಮಿ ತರ ಮದುವೆ ಆಗ್ತೀನಿ, ನನಗೆ darshan ಸಿಕ್ಕಾಪಟ್ಟೆ ಇಷ್ಟ. ಪರಪ್ಪನ ಅಗ್ರಹಾರಕ್ಕೆ ಹೋದೆ, ಅಲ್ಲೂ ಕೂಡ ಬಿಡಲಿಲ್ಲ. ಅದಕ್ಕೋಸ್ಕರ ನಾನು ಬಳ್ಳಾರಿಗೆ ಹುಡ್ಕೊಂಡು ಬಂದಿದ್ದೀನಿ, ಇಲ್ಲಿಗೆ ಬಂದಿದ್ದೀನಿ, ಹಣ್ಣು ಕೊಟ್ಟು ನೋಡಿ ಹೋಗುವೆ ಅಂಥೇಳಿ ಲಕ್ಷ್ಮಿ ಪಟ್ಟು ಹಿಡಿದಿದ್ದಾರೆ. ಕೊನೆಗೆ ವಾಪಸ್ ಕಳುಹಿಸಿದ್ದಾರೆ ಜೈಲು ಸಿಬ್ಬಂದಿ, ಮನವೊಲಿಸಿ ವಾಪಸ್ ಕಳುಹಿಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ.
darshan ಪತ್ನಿ ವಿಜಯಲಕ್ಷ್ಮಿ ಇದ್ದಾರಲ್ಲ, ಅವ್ರ ತರಾನೇ ನಾನು ಕೂಡ ದರ್ಶನ್ರನ್ನ ಮದುವೆ ಆಗ್ತೀನಿ ಅಂತೇಳಿ ಈ ಮಹಿಳೆ ಹೇಳಿರೋದು. ಜೈಲು ಸಿಬ್ಬಂದಿ ಜೊತೆ ಕಿರಿಕ್ ಮಾಡ್ಕೊಂಡಿದ್ದಾರೆ. ದರ್ಶನ್ರನ್ನ ಈಗಾಗಲೇ ಭೇಟಿಯಾಗೋಕೆ ಬಂದವರು ಅವರ ಕುಟುಂಬದವರು ಹೊರತುಪಡಿಸಿದಂತೆ ಅವರು ಅವರ ಆಪ್ತರು ಮಾತ್ರ. ಅದರ ಅದರ ಹೊರತಾಗಿ ಯಾರಿಗೂ ಕೂಡ ದರ್ಶನ್ರ ಭೇಟಿಗೆ ಅವಕಾಶವನ್ನ ಇದುವರೆಗೂ ಕೂಡ ಮಾಡಿಕೊಟ್ಟಿಲ್ಲ. ಹಾಗೆಯೇ ಇಲ್ಲಿ ಈ ಮಹಿಳೆ ಹೇಳ್ತಾ ಇರೋದು ಕೂಡ ಅದೇ, ದರ್ಶನ್ರನ್ನ ನೋಡೋಕೆ ಕೇವಲ ಅವರ ಸಂಬಂಧಿಕರಿಗೆ ಮಾತ್ರ ಅವಕಾಶನ, ನನಗೂ ಕೂಡ ದರ್ಶನ್ರನ್ನ ನೋಡಬೇಕು ಅಂತೇಳಿ ಆಸೆ ಇದೆ, ನನಗೂ ಕೂಡ ಭೇಟಿ ಮಾಡಿಸಿ ಮೀಟ್ ಮಾಡಿಸಿ ಅಂತ ಜೈಲು ಸಿಬ್ಬಂದಿ ಬಳಿ ಕೇಳ್ಕೊಂಡಿದ್ದಾರೆ. ಈ ಮಹಿಳೆ ಇದ್ದಾರಲ್ಲ, darshan ಪರಪ್ಪನ ಅಗ್ರಹಾರ ಜೈಲಲ್ಲಿರುವಾಗಲೂ ಕೂಡ ಪರಪ್ಪನ ಅಗ್ರಹಾರ ಜೈಲಿನ ಬಳಿಗೆ ಹೋಗಿದ್ರು, ಅಲ್ಲೂ ಕೂಡ ಭೇಟಿಗೆ ಅವಕಾಶ ಸಿಕ್ಕಿರಲಿಲ್ಲ. ಈಗ ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ಶಿಫ್ಟ್ ಆಗಿದ್ದಾರೆ. ವಿಷಯ ಗೊತ್ತಾಗ್ತಾ ಇದ್ದಂತೆ ಬಳ್ಳಾರಿಗೆ ಬಂದಿದ್ದಾರೆ.
ದಾಳಿಂಬರ ಐತೆ, ಇದು ಸೇಪ್ ಐತೆ ರೀ, ಆಮೇಲೆ ಮೋಸಂಬಿ ಐತೆ, ಆಮೇಲೆ ಅಂಗೂರ ಐತೆ. ಆಮೇಲೆ ಮತ್ತೆ ಚಿಕನ್ ಗಿಕನ್ ಊಟ ಮಾಡ್ತೀರಂದ್ರೆ ನಾ ಟಿಫಿನ್ ತಗೊಬರ್ತೀರಿ ಹನ್ನೊಂದು ಗಂಟೆ ತನಕ ಹೋಗಿ.
ಅಣ್ಣ, ಮ್ಯಾಗ ಕ್ಯಾಮ್ರಾ ಸ್ವಲ್ಪ.
ಹಾಂ ಹಾಂ
ಎರಡು ಬೈ ಎರಡು ಬೈ ಎರಡು ಬೈ ಎಲ್ ಡಿ ಮೇರ.
ಇದು ಒಂದಾಯ್ತು ತಗೊಳ್ರಿ. ಇದ್ರಾಗ ಮೋಸಂಬಿ ಐತೆ ನೋಡ್ರಿ.
ಎರಡು ಬೈ ಎಲ್ ಇ ಡಿ ಮೇರ ದೇಖೋ.
ಇವಾಗ ಇರ್ಲಿಲ್ಲ, ಹಿಂದಿರ್ಲಿಲ್ಲ. ಅವ್ರು ಅವರು ವಿಜಯಲಕ್ಷ್ಮಿ ಅಂತ ಅವ್ರ ಒಬ್ರೇ ಹೆಂಡ್ತಿ. ಇವಾಗ ನಾನು ನನ್ನಾನೇ ಇಷ್ಟ ಅವ್ರನ್ನ, ನಾನು ನನಗೆ ಅವ್ರ ಇಷ್ಟ, ನಾನು ಮಾಡ್ಕೋಬೇಕು ಅಂತ ರೆಡಿ ಆಗಿದ್ದೀನಿ ಆಯ್ತಾ. ದರ್ಶನ್ನೇ ಹಾ, ನನ್ಗಿಷ್ಟ darshan ಆಯ್ತಾ.
ಈ ಕಡೆ ಈ ಕಡೆ
ಇವಾಗ ಹೋಗ್ಲೇಬೇಕು, ಒಳಗೆ ಮಾತಾಡ್ಲೇ ಬರ್ಲೇಬೇಕು,
ಓ, ನೀವೊಂದು ಹಾಕ್ಬಿಡ್ತೀರಾ?
ಆಗ್ಬೇಕು ಅಂತ ನನ್ನ ಇಷ್ಟ ಕಾಯ್ತಾ ಇದ್ದೀನಿ ನಾನು. ಅದಕ್ಕೋಸ್ಕರನೇ ಪರಪ್ ನಗರಕ್ಕೆ ಹೋಗಿ ಬಂದೆ. ಇಲ್ಲಿ ಇರ್ಲಿಲ್ಲ, ಹಿಂದಿರ್ಲಿಲ್ಲ. ಅವ್ರು ಅವರು ವಿಜಯಲಕ್ಷ್ಮಿ ಅಂತ ಅವ್ರ ಒಬ್ರೇ ಹೆಂಡ್ತಿ. ಇವಾಗ ನಾನು ನನ್ನಾನೇ ಇಷ್ಟ ಅವ್ರನ್ನ, ನಾನು ನನಗೆ ಅವ್ರ ಇಷ್ಟ, ನಾನು ಮಾಡ್ಕೋಬೇಕು ಅಂತ ರೆಡಿ ಆಗಿದ್ದೀನಿ ಆಯ್ತಾ. ದರ್ಶನ್ನೇ ಹಾ, ನನ್ಗಿಷ್ಟ darshan ಆಯ್ತಾ.
ಈ ಕಡೆ ಈ ಕಡೆ.
ಇವಾಗ ಹೋಗ್ಲೇಬೇಕು, ಒಳಗೆ ಮಾತಾಡ್ಲೇ ಬರ್ಲೇಬೇಕು.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಬಳ್ಳಾರಿ ಜಿಲ್ಲೆಯ ಪ್ರತಿನಿಧಿ ವೀರೇಶ್ ನಾಯಕ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವೀರೇಶ್, ಗಮನಿಸ್ತಾ ಇದ್ವಿ, ಮಹಿಳೆಯೊಬ್ಬರು ಬೆಂಗಳೂರಿಂದ ಹುಡ್ಕೊಂಡು ಬಳ್ಳಾರಿ ಕಡೆಗೆ ಬಂದಿದ್ದಾರೆ, ದರ್ಶನನ್ನ ನೋಡಬೇಕು ಅಂತೇಳಿ. ಯಾರೀ ಮಹಿಳೆ?
ಸಂಪತ್, ಖಂಡಿತವಾಗಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸದ್ಯ ಜೈಲು ಪಾಲಾಗಿರುವ ನಟ darshan ಅನ್ನ ನೋಡಲು ಸದ್ಯ ಸಾವಿರಾರು ಜನ ಬಳ್ಳಾರಿ ಜೈಲಿಗೆ ಆಗಮಿಸಿರ್ತಕ್ಕಂಥದ್ದು. ಇದೀಗ ಅಲ್ಲಿಯೇ ಅಭಿಮಾನಿಗಳ ಕಾಟಕ್ಕೆ ಸದ್ಯ ಜೈಲು ಸಿಬ್ಬಂದಿಗಳು ಕೂಡ ಬಳ್ಳಾರಿ ಜೈಲು ಮುಂಭಾಗದಲ್ಲಿ ಸದ್ಯ ಪೊಲೀಸರು ಕೂಡ ಒಂದು ಹೈರಾಣಾಗಿರ್ತಕ್ಕಂಥದ್ದು. ಏನು ನಟ darshan ಅನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ ಬೆನ್ನಲ್ಲೇ ಏನು ಜೈಲಾಧಿಕಾರಿಗಳು ಕೂಡ ಆರೋಪಿ darshan ಅವರ ರಕ್ತ ಸಂಬಂಧಿಕರು ಹಾಗೂ ವಕೀಲರಿಗೆ ಮಾತ್ರ ಭೇಟಿಗೆ ಅವಕಾಶ ಎಂದು ಈ ಹಿಂದೆ ಕೂಡ ಮತ್ತು ನಿನ್ನೆ ಕೂಡ ಸ್ಪಷ್ಟವಾಗಿ ಹೇಳಿದ್ದರು. ಇದೀಗ ಲಕ್ಷ್ಮಿ ಎಂಬ ಮಹಿಳೆಯು darshan ಅಭಿಮಾನಿಯೊಬ್ಬರು ಬಳ್ಳಾರಿಗೆ ಜೈಲಿಗೆ ಬಂದು darshan ಅನ್ನ ನೋಡಲೇಬೇಕು ಅಂತ ಸದ್ಯ ಪಟ್ಟು ಹಿಡಿದು ಕುಳಿತಿದ್ದಾರೆ. ನಾನು darshan ಅವರ ದೊಡ್ಡ ಅಭಿಮಾನಿಯಾಗಿದ್ದೇನೆ. ಇಂದು ಅವರನ್ನು ನೋಡದೆ ನಾನು ಮನೆಗೆ ಹೋಗಲ್ಲ. ಈ ಹಿಂದೆ ಅವರನ್ನು ನೋಡಲು ಪರಪ್ಪನ ಅಗ್ರಹಾರಕ್ಕೆ ಹೋಗಿದ್ದೆ, ಅಲ್ಲಿ ಕೂಡ darshan ಅವರನ್ನ ನನ್ನ ನೋಡಲು ಬಿಡಲಿಲ್ಲ. ಈಗ ಇಲ್ಲಿಗೆ ಬಂದಿದ್ದೇನೆ, ಕೇವಲ ಹಣ್ಣು ಕೊಟ್ಟು ನೋಡಿ ಹೋಗುತ್ತೇನೆ ಎಂದು ಸದ್ಯ ಪಟ್ಟು ಹಿಡಿದು ಆ ಮಹಿಳೆ ಜೈಲ್ ಮುಂಭಾಗದಲ್ಲಿ ಕುಳಿತಿರ್ತಕ್ಕಂಥದ್ದು. darshan ಅನ್ನ ಕೇವಲ ಸಂಬಂಧಿಕರು ಮಾತ್ರ ನೋಡಬೇಕು ಅಂತ ರೂಲ್ಸ್ ಇದ್ರೆ, ಆದ್ರೆ ವಿಜಯಲಕ್ಷ್ಮಿ ಅವರ ತರ darshan ಅವರನ್ನು ಮದುವೆ ಆಗೋಕ್ಕೂ ನಾನು ರೆಡಿ ಅಂತ ಸದ್ಯ ಆ ಲಕ್ಷ್ಮಿ ಅಂತಕ್ಕಂಥ ಅಭಿಮಾನಿಯು ಹೇಳಿರ್ತಕ್ಕಂಥದ್ದು. ಸದ್ಯ ಜೈಲು ಸಿಬ್ಬಂದಿ ಆ ಮಹಿಳೆಯ ಮನವೊಲಿಸಿ ಆ ಅಲ್ಲಿಂದ ವಾಪಸ್ಸು ಕಳಿಸುವಲ್ಲಿ ಅಲ್ಲಿನ ಸಿಬ್ಬಂದಿಗಳು ಕೂಡ ಒಂದು ಯಶಸ್ವಿಯಾಗಿರ್ತಕ್ಕಂಥದ್ದು. ಸಂಪತ್
ವೀರೇಶ್, ಇಲ್ಲಿ ಮದುವೆ ವಿಚಾರ ಯಾಕೆ ಪ್ರಸ್ತಾಪ ಆಯಿತು? ಆ ಮಹಿಳೆಯನ್ನು ನೋಡಿದ್ರೆ ಮದುವೆ ಆದವ್ರ ತರ ಕಾಣ್ತಾ ಇದ್ದಾರೆ.
ಸಂಪತ್ ಪ್ರಮುಖವಾಗಿ ಏನು ಆ ಜೈಲು ಜೈಲಲ್ಲಿ ನಟ darshan ಅವರನ್ನ ಭೇಟಿ ಆಗ್ಬೇಕಂದ್ರೆ ಅವರ ರಕ್ತ ಸಂಬಂಧಿಗಳು ಇಲ್ಲ ಅವರ ಪತ್ನಿ ಆಗಿರ್ಬೋದು ಅಥವಾ ವಕೀಲರಿಗೆ ಮಾತ್ರ ಅವಕಾಶ ಇರುತ್ತದೆ ಎಂದು ಈಗಾಗಲೇ ಜೈಲಧಿಕಾರಿಗಳು ಒಂದು ಸ್ಪಷ್ಟವಾಗಿ ಜೈಲಿನ ನಿಯಮ ಪ್ರಕಾರ ಹೇಳಿದ್ದಾರೆ. ಆದ್ರೆ ಆ ಮಹಿಳೆಯು ನಾನು darshan ಅನ್ನು ನೋಡುವುದಕ್ಕಾಗ ನೋಡುವುದಕ್ಕಾದರೂ ನಾನು ಅವರನ್ನ ಮದುವೆ ಆಗ್ತೀನಿ ಎಂಬ ಒಂದು ಸಂದೇಶವನ್ನ ನೀಡಿದ್ದಾರೆ. ಅದಕ್ಕೋಸ್ಕರನೇ ನಾನು ನಾನು darshan ಅವರನ್ನ ನೋಡ್ಲಿಕ್ಕಾಗಿ ನಾನು ಮದುವೆ ಆಗ್ತೀನಿ, ಹಾಗಾಗಿ ನನ್ನ ಬಿಟ್ಕೊಡ್ಬೇಕು, ವಿಜಯಲಕ್ಷ್ಮಿ ಅವರನ್ನ ಮನವೊಲಿಸಿ ನಾನು ಮದುವೆ ಆಗಿ darshan ಅವರನ್ನ ನೋಡೇ ನೋಡ್ತೀನಿ ಅಂತ ಒಂದು ಪಟ್ಟು ಹಿಡಿದು ಜೈಲು ಮುಂದೆ ಕುಳಿತಿರ್ತಕ್ಕಂಥದ್ದು. ಸಂಪತ್
ಸದ್ಯ ಕೊನೆಗೆ ಏನ್ ಮಾಡಿದ್ರು ಜೈಲು ಸಿಬ್ಬಂದಿ? ಏನಾದರೂ ಭೇಟಿಗೆ ಅವಕಾಶವನ್ನು ಕಲ್ಪಿಸ್ಕೊಟ್ರ ಅಥವಾ ವಾಪಸ್ ಕಳಿಸಿದಾರ ಹೇಗೆ?
ಸಂಪತ್ ಖಂಡಿತವಾಗಿ ಏನು ಇಂದು ಬೆಳಿಗ್ಗೆ ಒಂಬತ್ತು ಗಂಟೆ ಜಾವ ಏನು ಬೆಂಗಳೂರಿಂದ ಬಂದಿರತಕ್ಕಂಥ ಲಕ್ಷ್ಮಿ ಎಂಬ darshan ಅಭಿಮಾನಿಯು ಆ darshan ಅನ್ನ ನೋಡ್ಬೇಕಂತ ಪಟ್ಟು ಹಿಡಿತಾಳೆ. ಆದ್ರೆ ಜೈಲ್ ಸಿಬ್ಬಂದಿ ಅದಕ್ಕೆ ಅವಕಾಶ ಕೊಡುವುದಿಲ್ಲ. ಯಾವುದೇ ಕಾರಣಕ್ಕೂ ನಾವು ರಕ್ತ ಸಂಬಂಧಿಗಳು ಮತ್ತು ವಕೀಲರಿಗೆ ಮಾತ್ರ ಅವಕಾಶ ಮಾಡಿಕೊಡ್ತೀವಿ, ನಿಮ್ಮನ್ನು ಬಿಡುವುದಿಲ್ಲ ಅಂತಂದೇಳಿ ಸ್ಪಷ್ಟವಾಗಿ ಹೇಳಿದ್ದಾರೆ. ನಾನು ಕೇವಲ ಹಣ್ಣು ಹಂಪಲನ್ನ ಕೊಟ್ಟು ಹೋಗ್ತೀನಿ, ಒಂದ್ ವೇಳೆ ಅವ್ರೇನಾದ್ರೂ ನಾನ್ ವೆಜ್ ತಿಂತಾರಂದ್ರೆ ಬಿರಿಯಾನಿ ಅಥವಾ ನಾನ್ ವೆಜ್ ಅಥವಾ ಬಿರಿಯಾನಿ ಏನಾದ್ರು ಬೇರೆ ಏನಾದ್ರು ತಂದು ಕೊಡ್ತೀನಿ, ದಯವಿಟ್ಟು ನನ್ನ ಬಿಡ್ಬೇಕಂತ ಜೈಲಧಿಕಾರಿಗಳ ಹತ್ರ ಒಂದು ಅಂಗಲಾಚ್ತಾಳೆ. ಆದ್ರೆ ಅಲ್ಲಿನ ಸಿಬ್ಬಂದಿಗಳು ಅವಕಾಶ ಮಾಡೋದಿಲ್ಲ. ಏನು ಸದ್ಯ ವಾಸ್ತವ ಪರಿಸ್ಥಿತಿಯನ್ನ ಆ ಮಹಿಳೆ ಮಹಿಳೆ ಅಭಿಮಾನಿಗೆ ವಾಸ್ತವವನ್ನ ವಿವರಿಸಿದ್ದಾರೆ. ವಿವರಿಸಿದ ಸಂದರ್ಭದಲ್ಲಿ ಆ ಮಹಿಳೆಗೆ ಅರ್ಥ ಆಗಿ ಅಲ್ಲಿಂದ ಏನು ವಾಪಸ್ ಕಳಿಸುವಲ್ಲಿ ಜೈಲು ಸಿಬ್ಬಂದಿ ಕೂಡ ಒಂದು ಯಶಸ್ವಿ ಆಗ್ತಾರೆ. ಸಂಪತ್.
Thank you Veeresh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಆಧಾರ್ ಕಾರ್ಡ್ ತಗೊಬಂದಿದ್ದೀನಿ. ಅವ್ರ ಅಮ್ಮನ ಜೊತೆಗೇನು ಬರ್ತಿದ್ದೆ, ಅವ್ರ ಅವ್ರ ಹೆಂಡತಿ ಜೊತೆಗೇನು ಬರ್ತಿದ್ದೆ ನಾನು ನೋಡ್ಬೇಕು ಅಂತ, ನನ್ನ ನೋಡ್ಬೇಕು ಅಂತ.
ಸಿದನ ಎಂತವಣ?
ಅವ್ರು ಇಲ್ಲ, ಇವಾಗ ಬಂದಿಲ್ಲ. ಹಣ್ಣದು ಅಲ್ಲಿ ತಗೊಂಬಂದಿದ್ದೀನಿ, ಕೊಟ್ಬಿಟ್ಟು ಹೋಗ್ತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, N X T digital number ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.